ನಮಸ್ಕಾರ ಸರ್, ನಿಮ್ಗೆ ಯಾವ ಸಹಾಯ ಬೇಕು? ಸಾರ್ವಜನಿಕರ ಸಮಸ್ಯೆ ಕೇಳೋದು ನಮ್ಮ ಜವಾಬ್ದಾರಿ.
ಮೇಡಮ್, ನಮ್ಮ ಏರಿಯಾದಲ್ಲಿ ರಾತ್ರಿ ಗಸ್ತು ಕಡಿಮೆ ಆದಂತೆ ಕಾಣ್ತಿದೆ. ಜನರಿಗೆ ಸ್ವಲ್ಪ ಭಯವಾಗ್ತಿದೆ.
ನಾವು ಗಸ್ತು ಬಲಪಡಿಸ್ತಾ ಇದೀವಿ ಸರ್. ಆದ್ರೆ ನೀವು ಕೂಡ ಅನುಮಾನಾಸ್ಪದ ವಿಷಯ ಕಂಡ್ರೆ ತಕ್ಷಣ ಮಾಹಿತಿ ಕೊಡ್ಬೇಕು.
ಹೌದು ಮೇಡಮ್, ಕೆಲವರು ದೂರ್ ಕೊಡ್ಲು ಹಿಂಜರಿತಾರೆ. ಪೊಲೀಸರ ಬಳಿ ಹೋದ್ರೆ ಸಮಸ್ಯೆ ಆಗ್ತದೋ ಅನ್ನೋ ಭಯ.
ಸರ್, ನಾವು ಜನರಿಗೆ ಯಾರ್ ಭಯ ಬೇಡ. ದೂರ್ ಕೊಡೋದು ನಿಮ್ಮ ಹಕ್ಕು. ನಿಮ್ಮ ಮಾಹಿತಿ ಗುಪ್ತವಾಗಿರ್ತದೆ.
ಜನ ಪೊಲೀಸ್ ನಂಬಿಕೆ ಮುಖ್ಯ.
ಎರಡೂ ಕಡೆ ಇರ್ಬೇಕು ಸರ್. ರಸ್ತೆ ನಿಯಮ ಪಾಲನೆ, ಸಮೂಹ ಜಗಳ ತಪ್ಸೋದು, ಇವು ಸಾರ್ವಜನಿಕ ಜವಾಬ್ದಾರಿ.
ಕೆಲವು ಮಂದಿ ಗೆಳೆಯರು ಹೆಲ್ಮೆಟ್ ಹಾಕಲ್ಲ, ಪೊಲೀಸ್ ಹಿಡಿದ್ರೆ ಮಾತಾಡ್ಬೇಕು ಅಂತಾರೆ.
ಹ್ಮ್. ನಮ್ಮ ಡ್ಯೂಟಿ, ಆದ್ರೆ ಸೇಫ್ಟಿ ಜವಾಬ್ದಾರಿಯೂ ಅವರದ್ದೇ. ಹೆಲ್ಮೆಟ್ ಹಾಕೋದು ದಂಡಕ್ಕಲ್ಲ, ಜೀವಕ್ಕೆ.
ನಿಮ್ ಮಾತು ಸರಿಯಾಗಿದೆ.
ಹ್ಮ್.
ಕೆಲವರಿಗೆ ಇದು ತಿಳಿಯೋದಿಲ್ಲ.
ಸರ್, ಅವೇರ್ನೆಸ್ ಬೇಕು. ನಾವು ಕ್ಯಾಂಪೇನ್ ಮಾಡ್ತಾ ಇದೀವಿ.
ಹ್ಮ್.
ನೀವು ಕೂಡ ಜಾಗೃತಿ ಸ್ಪ್ರೆಡ್ ಮಾಡಿ.
ಯುವಕರಿಗೆ ನಾನು ಹೇಳ್ತೀನಿ, ಮದ್ಯದ ಮಾಯಾದ್ರವ್ಯ ಬಗ್ಗೆ ಕೂಡ ಜನರು ಸೀರಿಯಸ್ ಆಗಿರ್ಬೇಕು.
ಹ್ಮ್. Influence of alcohol is a crime. One mistake of yours is a danger to someone else's life.
ನಮ್ಮೂ ಸಹ ಮನೆಯವರ ಸೇಫ್ಟಿ ಕಾಳಜಿ.
ಹ್ಮ್.
ಈ ವಿಷಯದಲ್ಲಿ ಪೊಲೀಸ್ ಕಠಿಣ ಕ್ರಮ ಬೇಕು.
ಇದ್ರೂ ಗೌರವದಿಂದ ವರ್ತಿಸ್ತೀವಿ. ಪೊಲೀಸ್ ಸಾರ್ವಜನಿಕರು ಶತ್ರುಗಳಲ್ಲ ಸರ್.
ಜನರಿಗೂ ನಿಮ್ಮ ಮೇಲಿನ ಭಯ ಕಡಿಮೆ ಆಗ್ಬೇಕು.
ಕಮ್ಯುನಿಟಿ ಪೊಲೀಸಿಂಗ್ ಮಾಡ್ತಿದೀವಿ. ಜನರ ಜೊತೆ ನೇರ ಸಂವಾದ. ಇದು ನಡೆದ್ರೆ ಎಲ್ಲರೂ ಸಹಕರಿಸ್ತಾರೆ.
ನಮ್ಮ ಪ್ರದೇಶದಲ್ಲಿ ಒಮ್ಮೆ ಸಭೆ ಮಾಡಿ.
ಒಂದು ಸಭೆ ಅರೇಂಜ್ಮೆಂಟ್ ಮಾಡ್ತೀನಿ. ನಿಮ್ ಸಜೆಷನ್ಸ್ ಬೇಕು.
ಸಮಸ್ಯೆ, ಸಿಸಿಟಿವಿ, ಈ ಎಲ್ಲಾದ್ರ ಬಗ್ಗೆ ಜನಗಳು ಕೇಳಬೇಕು.
ಮತ್ತು ಸಿಸಿಟಿವಿ ಕ್ರೈಮ್ ಕಂಟ್ರೋಲ್ಗೆ ಬಹಳ ಮುಖ್ಯ. ನಾವು ಮ್ಯುನಿಸಿಪಾಲಿಟಿ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ.
ಅದರಿಂದ ರಾತ್ರಿ ಎಲ್ಲರೂ ಸುರಕ್ಷಿತ ಅನ್ನಿಸ್ತಾರೆ.
ಸರ್, ನೀವು ಕೂಡ ನೇಬರ್ಹುಡ್ ಗ್ರೂಪ್ಸ್ ಮಾಡ್ಬೋದು. ವಾಟ್ಸ್ಆಪ್ ಅಲರ್ಟ್ ಗ್ರೂಪ್ಸ್ ತುಂಬಾ ಸಹಾಯ.
ಹೌದ್ ಮೇಡಮ್, ನಾವು ಎಲ್ಲರೂ ಸೇರಿ ಒಂದು ಗ್ರೂಪ್ ಮಾಡ್ತೀವಿ, ಮಾಹಿತಿ ಶೇರ್ ಮಾಡ್ತೀವಿ.
ಹ್ಮ್. ಸೇರ್ಕೊಂಡಾಗ ಅಪರಾಧಕ್ಕೆ ಅವಕಾಶವೇ ಇಲ್ಲ.
ಹ್ಮ್. ಇಂದು ಒಂದು ಕ್ಲಾರಿಟಿ ಸಿಗ್ತೀವಿ.
ಯಾವಾಗಲೂ ಅಪ್ರೋಚ್ ಮಾಡ್ಬೋದು. ಸೇಫ್ಟಿ ನಮ್ಮ ಪ್ರಯಾರಿಟಿ. ನಾವು ಸಹಕರಿಸ್ತೀವಿ.
ಒಟ್ಟಾಗಿ ನಮ್ಮ ಊರನ್ನ ಸುರಕ್ಷಿತ ಮಾಡೋಣ.
ನೀವು ನಿಮ್ಮ ಕುಟುಂಬವು ಜಾಗರೂಕರಾಗಿ ಇರೋದು ಸಾಕು.
ಧನ್ಯವಾದ ಮೇಡಮ್, ನಿಮ್ಮ ಸೇವೆಗೆ ನಮ್ಮ ಗೌರವ.
ಧನ್ಯವಾದಗಳು.